Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾವು ನಾಲ್ಕು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಆರು ಗಂಟೆಗೆ ಹೊರಡ್ತಾ ಇದ್ವಿ. ಯಾಕಂದರೆ ಎಲ್ಲರೂ ಫ್ರೆಶ್ ಅಪ್ ಆಗೋದೇ ಲೇಟ್ ಆಯಿತು. ಸೊ ಬಿಸಿನೀರೆಲ್ಲ ಚೆನ್ನಾಗಿ ಬರ್ತಿತ್ತು, ಚೆನ್ನಾಗಿ ಸ್ನಾನ ಮಾಡಿಕೊಂಡು ಇವಾಗ ಟೆಂಪಲ್ ಕಡೆ ಹೊರಟಿದ್ದೀವಿ. ಸೊ ಇಲ್ಲೇ ಕಾಣ್ತಾ ಇದೆ ನೋಡಿ ರೋಡು. ಸೊ ಇಲ್ಲೇ ಹೋಗೋದು. ಇಲ್ಲಿಂದ ಒಂದು ಫೈವ್ ಕಿಲೋಮೀಟರ್ ಆಗ್ಬೋದು ಅಷ್ಟೇ. ನಿಯರಲ್ಲೇ ಮಾಡ್ಕೊಂಡಿದ್ದೀವಿ, ಮೇನ್ ರೋಡಲ್ಲೇ. ಇಲ್ಲಿ ಮೇನ್ ರೋಡು ಯಡಿಯೂರ್ಗೆ ಹೋಗುತ್ತಲ್ಲ, ಆ ಮೇನ್ ರೋಡಲ್ಲಿ ಚೆನ್ನಾಗಿದೆ, ಆರಾಮಾಗಿ ಮಾಡ್ಕೋಬೋದು ಗೈಸ್, ಏನಿಲ್ಲ. ಸೊ ಎಲ್ಲ ವ್ಯವಸ್ಥೆನೂ ಚೆನ್ನಾಗಿತ್ತು ನಮಗೆ. ನೋಡೋಣ, ಎಷ್ಟು ಐದೂವರೆಗೆ ಓಪನ್ ಅಂತ ಇದೆ. ಬಟ್ ನಮಗೆ ಗೊತ್ತಿರೋ ಪ್ರಕಾರ ನಮಗೆ ಏಳು ಗಂಟೆಗೆ ದರ್ಶನ ಸಿಕ್ಕಿದ್ದು ಲಾಸ್ಟ್ ಟೈಮ್ ಹೋದಾಗ. ನಾನು ಬ್ಯಾಂಗ್ಳೂರಿಂದ ಬಂದಿದ್ದೆ last time. Almost almost one and half ಇಯರೇ ಆಯಿತು ನಾನು ನಮ್ಮ ಮನೆ ದೇವ್ರಿಗೆ ಬಂದು. ಸೊ ಇವಾಗ ಹೋಗ್ತಾ ಇದ್ದೀವಿ. ಎಲ್ಲ ಒಳ್ಳೇದಾದ್ಮೇಲೆ ಬರ್ತೀವಿ ಅಂದ್ಕೊಂಡಿದ್ದೆ. ಸೊ ಎಲ್ಲ ಒಳ್ಳೇದಾಗಿದೆ. ಅದಕ್ಕೆ ಫಸ್ಟು ಗಂಡು ದೇವ್ರ ದರ್ಶನ ಮಾಡಿ ಆಮೇಲೆ ಹೆಣ್ಣು ದೇವ್ರ ದರ್ಶನ ಮಾಡಬೇಕಂತ. ಹಾಗೆ ಫಸ್ಟು ಇಲ್ಲಿ ದರ್ಶನ ಮಾಡ್ಕೊಂಬಿಡೋಣ. ನೆಕ್ಸ್ಟ್ ವೀಕ್ ಎಲ್ಲ ಆದರೂ ನೆಕ್ಸ್ಟ್ ವೀಕು ನಮ್ಮ ಹೆಣ್ಣು ದೇವ್ರಿಗೆ ಹೋಗೋಣ ಪಿರಿಯಾಪಟ್ಟಣಕ್ಕೆ ಅಂದ್ಕೊಂಡಿದ್ದೀವಿ. ನೋಡೋಣ ಗೈಸ್, ಎಲ್ಲ ರೆಡಿಯಾಗಿದ್ದಾರೆ, ಇವಾಗ ಹೊರಡೋದಷ್ಟೇ. ಬನ್ನಿ, ರೆಡಿ.
ಏ ಮೇಲ್ಗಡೆ
ಅಯ್ಯ, ನಮ್ಮ ಮಮ್ಮಿ ಏನಂತಾರೆ ಹೇಳಿ ನಮ್ಮ ಡ್ಯಾಡಿಗೆ? ಅಯ್ಯ, ಗೊತ್ತಾಯ್ತಾ ಗೈಸ್? ನಮ್ಮ ಡ್ಯಾಡಿನೂ ರೆಡಿ, ಅಪ್ಪನೂ ರೆಡಿ. ಅಲ್ಲಿ ನೋಡಿ ತುತ್ತೂರಿ ಊದ್ತಾ ಇದ್ದಾನೆ.
ಅಲ್ಲಿ ಕೆಳಗಡೆ ಬಟ್ಟೆ ಕೆಳಗೆ ಕೆಳಗೆ ನಾಷ್ಟದಿಂದ ಕಣ್ಣು ನೋಡು.
ಬೆಳ್ ಬೆಳಗ್ಗೆ ಅಳು ಶುರು ಮಾಡ್ದ. ಅಪ್ಪು ಎಲ್ಲ ವಿಡಿಯೋದಲ್ಲಿ ಹಂಗೆ ಬಂದಿದೆ.
ಆಯ್ತು
ಬಾಯಿಗೆ ಬಿಟ್ಟು ಅಪ್ಪು ತೆಗಿಯಾ, ಹಂಗೇನು ಬ್ಯಾಡ್ ಕಮೆಂಟ್ ಮಾಡ್ತಾರೆ ಹೋಗು.
ತೆಗಿ ಹೇಳ್ದಷ್ಟು ಜಾಸ್ತಿ ಮಾಡ್ತದೆ.
ಆಯ್ತು ಆಯ್ತು, ಚಿಪ್ಪು ಚಿಪ್ಪು ಬಿಳಿ ಸಣ್ಣ ಅಲ್ಲಿ ಚಿಪ್ಪು.
ಆಯ್ತು.
ಏ ಏಕೆ
ಈಗ ಓದ್ತಾರ ಹುಡುಗರು ನೋಡು ಹಾಸ್ಟ್ಲು.
ಏನು ಅಷ್ಟು ರಶ್ ಇಲ್ಲ ಅನ್ಸುತ್ತೆ.
ಹಾಸ್ಟೆಲ್ ಇರ್ತಾವಲ್ಲ ಮಕ್ಕಳು.
ನಾವು ಅಷ್ಟೊಂದು ರಶ್ ಇಲ್ಲ ಅಂದ್ಕೊಂಡು ಬಂದ್ವಿ. ಹೌದು, ರಶ್ ಇರಲಿಲ್ಲ. ಏನಕ್ಕೆ ಅಂದರೆ ಇನ್ನೂ ಮೊದಲನೇ ಪೂಜೆ ಆಗಿರಲಿಲ್ಲ, ಆದ್ದರಿಂದ ಇನ್ನೂ ಅಷ್ಟೊಂದು ಜನ ಬಂದಿರಲಿಲ್ಲ. ಪೂಜೆ ಬಂದು ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಇರುತ್ತೆ. ನಾನು ಈ ಥರ ವಿಶೇಷ ಪೂಜೆನ ಇದೇ ಮೊದಲನೇ ಸರಿ ನೋಡಿರೋದು. ಪ್ರಮೋದ್ ಅವರು ಹೇಳ್ತಾ ಇದ್ರು, ಈ ಥರ ಪೂಜೆನ ನಾನು ಯಾವತ್ತೂ ನೋಡಿಲ್ಲ ಅಂದ್ಕೊಂಡು ಅವರು ರಿಟರ್ನ್ ಬರುವಾಗ ಹೇಳ್ತಾಯಿದ್ರು. ಸೊ ನಾನು ಹಂಗೆ ಬರುವಾಗಲೇ ವೀಡಿಯೋ ಮಾಡಿಕೊಂಡೆ. ಆ ಕಡೆಯಿಂದ ಬರೋಷ್ಟರಲ್ಲಿ ಕ್ರೌಡ್ ಆಗೋಗಿರುತ್ತಲ್ಲ. ಸೊ ಇವಾಗಾದರೆ ಬೆಳಗ್ಗೆನೇ ಅಲ್ವಾ, ಆರೂವರೆಗೇ ನಾವು ರೀಚ್ ಆಗಿದ್ವಿ. ಸೊ ಎಲ್ಲ ನೀಟಾಗಿ ಕಾಣ್ತಾ ಇತ್ತು. ಆ್ಯಂಡ್ ಆಲ್ರೆಡಿ ದೇವ್ರ ದರ್ಶನಕ್ಕೆ ಬಿಟ್ಟಿದ್ರು ಅಷ್ಟೇ, ಇನ್ನೂ ಪೂಜೆ ಏನೂ ಮಾಡ್ತಿರ್ಲಿಲ್ಲ. ಮತ್ತು ನಮ್ಮದು ಪೂಜೆ ಸಾಮಾನು ಏನೂ ತೊಗೊಳ್ತಾ ಇರಲಿಲ್ಲ.
ಏನೋ ಒಂಥರ ನೆಮ್ಮದಿ ಸಮಾಧಾನ ಫೀಲ್ ಆಗುತ್ತೆ. ನಿಮಗೂ ಇದೇ ರೀತಿ ಆಗುತ್ತಾ ನಿಮ್ಮ ಮನೆ ದೇವರು ಅಥವಾ ಟೆಂಪಲ್ಗಳಿಗೆ ಹೋದಾಗ? ಸೊ ನನಗೆ ಇಲ್ಲಿಗೆ ಬಂದರೆ ಏನೋ ಒಂಥರ ಮನಸ್ಸಿಗೆ ಫುಲ್ಲು ನೆಮ್ಮದಿ ಸಿಗುತ್ತೆ, ಫುಲ್ ಪಾಸಿಟಿವ್ ಎನರ್ಜಿ ಬಂದಂಗೆ ನನಗೆ. ಅಂದರೆ ಮನೆ ದೇವರಲ್ವಾ, ಅದು ಹಾಗೇನೆ. ನಾವು ಇವಾಗ ಒಳಗಡೆ ಬಂದ್ವಿ, ನೀವೇ ನೋಡ್ತಾ ಇರ್ಬೋದು, ಯಾರೂ ಅಷ್ಟೊಂದು ಜನ ಇರಲೇ ಇಲ್ಲ. ಆಲ್ರೆಡಿ ದರ್ಶನಕ್ಕೆ ಬಿಟ್ಟಿದ್ದಾರೆ ಅಂದ್ಕೊಂಡು ನಾವು ಓಡೋದ್ವಿ. ಅಲ್ಲಿ ನೋಡಿದ್ರೆ ಪೂಜೆಗೆ ಇನ್ನೂ ತಗೋತಾ ಇಲ್ಲ, ಇನ್ನೂ ಪೂಜೆ ಮಾಡ್ತಾ ಇಲ್ಲ ಅಂದರು. ಏನಕ್ಕೆ ಅಂದರೆ ನಮ್ಮನೆ ದೇವರಲ್ಲಿ ನಮ್ಮ ಗುರುಗಳು ಬಂದು ಪೂಜೆ ಮಾಡಿದ ಮೇಲೇ ನಮ್ಮದು ಪೂಜೆ ಸಾಮಾನೆಲ್ಲ ತೊಗೊಂಡು ಪೂಜೆ ಮಾಡೋದು, ಇಲ್ಲಾಂದರೆ ತೊಗೊಳಕ್ಕೆ ಹೋಗಲ್ಲ. ನಾವು ದರ್ಶನಕ್ಕೆ ಬಿಟ್ಟಿದ್ದಾರಲ್ಲ ಅಂತ ನಿಂತ್ಕೊಂಡ್ವಿ. ಬಟ್ ಆಮೇಲೆ ಗೊತ್ತಾಯ್ತಲ್ಲ, ಆದ್ದರಿಂದ ಒಂದು ಸ್ವಲ್ಪ ರೌಂಡ್ ಹಾಕ್ಕೊಂಡು ಬರೋಣ, ಎಲ್ಲ ದೇವಸ್ಥಾನ ನೋಡಿಕೊಂಡು ಸುತ್ತ ಆಮೇಲೆ ಬಂದು ಕುತ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಇಷ್ಟು ಜನ ಖಾಲಿ ಆದರು. ಇನ್ನೊಂದಷ್ಟು ಜನ ಬಂದು ಏನು ಮಾಡಿಬಿಟ್ಟಿದ್ರು, ಫುಲ್ ಮುಂದೆ ಕುತ್ಕೊಂಡ್ಬಿಟ್ಟಿದ್ರು. ನಾವು ಮುಂದೆ ಕುತ್ಕೊಂಡಿದ್ರು ಇಷ್ಟು ಚೆನ್ನಾಗಿ ನಮಗೆ ಗುರುಗಳು ಪೂಜೆ ಮಾಡೋದು ಕಾಣ್ತಿರ್ಲಿಲ್ವೇನೋ, ನಾವು ಕರೆಕ್ಟಾಗಿ ಸ್ವಲ್ಪ ಹಿಂದೆಯೇ ಕೂತಿದ್ವಿ, ಕ್ಲಿಯರಾಗಿ ಕಾಣ್ತಾ ಇತ್ತು. ಗುರುಗಳು ಮೇಲಿಂದ ಎಲ್ಲ ಟೆಂಪಲ್ಗಳಿಗೂ ಪೂಜೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿಗೆ ಬಂದಮೇಲೆ ಫಸ್ಟು ವಿಘ್ನೇಶ್ವರಂಗೆ ಪೂಜೆ ಮಾಡಿ ಆಮೇಲೆ ಭೈರವಂಗೆ ಪೂಜೆ ಮಾಡೋದು. ಈಗ ಗುರುಗಳು ನೋಡಿ ವಿಘ್ನೇಶ್ವರಂಗೆ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲರೂ ಮೊಬೈಲ್ ಇಟ್ಕೊಂಡು ನಿಂತ್ಬಿಟ್ಟಿದ್ರು ಗೈಸ್. ನಾವು ಎಲ್ಲರ ಕೈಲೂ ನೋಡ್ತೀವಿ, ಒಬ್ಬರು ಕೈಲೂ ಮೊಬೈಲ್ ಇಲ್ಲ ಅನ್ನೋಂಗೆ ಇಲ್ಲ, ಫುಲ್ ಎಲ್ಲರೂ ವೀಡಿಯೋ ಮಾಡ್ತಾಯಿದ್ರು. ಇವರೇನೆ ಇವಾಗ ಗುರುಗಳು. ಮೊದಲು ಬಾಲಗಂಗಾಧರನಾಥ ಸ್ವಾಮೀಜಿ ಇದ್ದರು, ಇವಾಗ ಇವರು ಅವರು ಇಲ್ವಲ್ಲ, ಸೊ ಅದರಿಂದ ಇವಾಗ ಇವರೇನೆ ಪೂಜೆ ಮಾಡೋದು. ಭಾನುವಾರ ಮಾತ್ರ ಈ ಥರ ವಿಶೇಷ ಪೂಜೆ ಇರುತ್ತೆ. ನಾರ್ಮಲ್ ಡೇಸ್ಗಳಲ್ಲಿ ನಾರ್ಮಲ್ ಪೂಜೆ ಇರುತ್ತೆ, ಬೇರೆ ಗುರುಗಳೇನೋ ಬಂದು ಪೂಜೆ ಮಾಡ್ತಾರೆ. ಬಟ್ ಭಾನುವಾರ ಮಾತ್ರ ಇವರೇ ಬರಲೇಬೇಕು. ಅದು ಈ ಥರ ಟೈಮ್ ಅಂತ ಇರುತ್ತೆ, ಆ ಟೈಮಲ್ಲೇ ಬಂದು ಅವರು ಅದೆಷ್ಟೋ ಥರ ಆ ದೀಪಗಳಲ್ಲಿ ಅವರು ದೇವ್ರಿಗೆ ಆರತಿನ ಮಾಡ್ತಾರೆ. ನಾವು ಬಂದು ಕುತ್ಕೊಂಡಾಗ ಒಂದು ಸ್ವಲ್ಪನೂ ಜನ ಇರಲಿಲ್ಲ. ಈಗ ಕಂಪ್ಲೀಟಾಗಿ ನಿಂತಿದ್ದಾರೆ ಒಂದಷ್ಟು ಜನ, ಅಲ್ಲಿ ಒಂದಷ್ಟು ಜನ ಕೂತಿದ್ದಾರೆ, ಇನ್ನೊಂದಷ್ಟು ಜನ ಆ ಕಡೆ ಎಲ್ಲ ನಿಂತಿದ್ದಾರೆ. ಫುಲ್ಲು ಕ್ರೌಡ್ ಆಗೋಯ್ತು. ನಾವಂತೂ ಆರಾಮಾಗಿ ಕೂತ್ಕೊಂಡು ಕೈ ಮುಕ್ಕೊಂಡು ಒಂಥರ ನೆಮ್ಮದಿ ಸಿಗ್ತಾಯಿತ್ತಲ್ಲ, ಇಲ್ಲೇ ಕೂತ್ಕೊಂಬಿಡೋಣ ಅನ್ನಿಸ್ತಿತ್ತು. ಏಳು ಗಂಟೆಗೆ ಅಂದರೆ ಆರು ಮುಕ್ಕಾಲ್ಗೆಲ್ಲ ರೀಚ್ ಆಗಿದ್ವಲ್ಲ ಆ ದೇವಸ್ಥಾನದ ಒಳಗಡೆ. ಏಳು ಗಂಟೆ ಕೂತಿದ್ದು ನಾವು. ಎಂಟು ಗಂಟೆಗೆ ಗುರುಗಳು ಪೂಜೆ ಮಾಡಿ ಹೋಗಿ ಅವ್ರು ಕುತ್ಕೊಳ್ಳೋವರೆಗೂ ನಾವು ಆರಾಮಾಗಿ ಕೂತ್ಕೊಂಡಿದ್ವಿ. ಆ ಗುರುಗಳು ಹೋಗೋವರೆಗೂ ನಿಂತ್ಕೋಬೇಡಿ ಯಾರೂ ಅಂತ ಹೇಳ್ತಾರೆ. ಸೊ ಆರತಿಗಳು ಮತ್ತು ಪುಷ್ಪ ಅಲಂಕಾರ, ಪುಷ್ಪಾರ್ಚನೆ ಎಲ್ಲ ಮಾಡ್ತಾಯಿದ್ರು. ಅದಾದಮೇಲೆ ನಾನು ಮೆಟ್ಲು ಹತ್ತಕ್ಕೆ ಆಗ್ತಾ ಇರಲಿಲ್ಲ, ಸುಸ್ತಾಗ್ತಿತ್ತು. ಅದಕ್ಕೆ ಪ್ರಮೋದ್ ಮತ್ತು ನಮ್ಮ ಡ್ಯಾಡಿ ಹೋಗ್ತಾ ಇದ್ದಾರೆ. ನಮ್ಮ ಮಮ್ಮೀನು ನಾನು ಹೋಗಲ್ಲ ಅಂದ್ಬಿಟ್ಟು ಅವರು ನನ್ನ ಜೊತೆನೇ ಕೂತಿದ್ರು. ಮೇಲೆ ಗಂಗಾಧರೇಶ್ವರ ಮತ್ತು ಬಸವಣ್ಣ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀವಿ ಅಂದರು. ಸರಿ ಆಯಿತು, ನಮಗೂ ಹೂವು ಮತ್ತು ಕುಂಕುಮನ ತೊಗೊಬಂದ್ಬಿಡಿ ಅಂದ್ಬಿಟ್ಟು ನಾವು ಕೂತಿದ್ವಿ. ನಾವು ಕೂತಿದ್ದೀವಲ್ಲ ಅಂದ್ಕೊಂಡು ಪಾಪ ಬೇಗ ದರ್ಶನ ಮಾಡ್ಕೊಂಡು ಅವ್ರು ಬೇಗನೆ ಬಂದುಬಿಟ್ರು. ನಾವು ಹೋಗಿದ್ರೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರು ಫುಲ್ ಮೇಲೆಲ್ಲ ಹತ್ತಿ ಹೋಗ್ಬಿಟ್ಟು ಬರ್ತಾಯಿದ್ವಿ. ಎತ್ತ ಬಸಪ್ಪ ಅಂತ ಇದೆ, ಎತ್ತ ಬಸಪ್ಪಕ್ಕೆಲ್ಲ ಹೋಗ್ತಾಯಿದ್ವಿ. ನಾವು ಹೋಗಿರ್ಲಿಲ್ವಲ್ಲ, ಜಸ್ಟ್ ಇಲ್ಲಿಗೆ ಹೋಗ್ಬಿಟ್ಟು ಅವರು ಬಂದುಬಿಟ್ರು ಅಷ್ಟೇ. ಆ್ಯಂಡ್ ನಮಗೂ ಕುಂಕುಮನ ತಂದು ಕೊಟ್ಟರು ಪ್ರಮೋದ್ ಅವರು. ಜಾಸ್ತಿ ದೇವಸ್ಥಾನಗಳಲ್ಲಿ ಎಲ್ಲೂ ಅಷ್ಟೇ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ನಮ್ಮ ಕಾಲಭೈರವದಲ್ಲೂ ಅಷ್ಟೇ ಬಿಡಲ್ಲ. ಆದ್ರೂ ಸ್ಟಾರ್ಟಿಂಗು ಗುರುಗಳು ಬಂದಾಗ ಅಷ್ಟು ಪೊಲೀಸ್ ಯಾರೂ ಇರೋದಿಲ್ಲ ಫಸ್ಟ್ ಪೂಜೆಯಲ್ಲಿ. ಆವಾಗಂತೂ ಫುಲ್ಲೆಲ್ಲ ಮಜಾ ಉಡಾಯಿಸ್ಬಿಟ್ರು ಜನ ಎಲ್ಲ, ವೀಡಿಯೋ ಫೋಟೋ ಅಂದ್ಕೊಂಡು. ಆಮೇಲೆ ಆಮೇಲೆ ಸಿಕ್ಕಾಪಟ್ಟೆ ಕ್ರೌಡ್ ಆಗೋಯ್ತಲ್ಲ, ಆವಾಗೆಲ್ಲ ಮೊಬೈಲ್ ಆಫ್ ಮಾಡಿ ಅಂತ ಮಾಡಿಸ್ಬಿಟ್ರು. ಆಮೇಲೆ ಮನೆ ದೇವ್ರಿಗೆ ಬಂದಮೇಲೆ ಪ್ರಸಾದ ತೊಗೊಂಡೇ ಹೋಗೋಕ್ಕಾಗಲ್ಲ ಮನೆಗೆ, ಅದಕ್ಕೆ ತೀರ್ಥ ಪ್ರಸಾದ ಎಲ್ಲನೂ ನಮ್ಮ ಮಮ್ಮಿ ಡ್ಯಾಡಿ ತೊಗೋತಾಯಿದ್ರು. ನಾವು ಒಂದೇ ಬ್ಯಾಗ್ ತೊಗೊಳ್ಳೋದು, ಎರಡು ಮನೆಗೂ ಸಪ್ ಸಪ್ರೇಟ್ ಆ ಥರ ಏನು ತೊಗೊಳ್ಳಲ್ಲ. ಅದರಲ್ಲೇ ಒಂದು ಸ್ವಲ್ಪ ಸ್ವಲ್ಪ ತೊಗೋತೀವಿ. ಅದೆಲ್ಲ ಮಮ್ಮಿ ಫುಲ್ ಎಲ್ಲರಿಗೂ ಹಂಚ್ಬಿಡ್ತಾರೆ ಊರಲ್ಲಿ. ಅವರು ಅಷ್ಟೇ ಜಾಸ್ತಿ ಇಟ್ಕೊಳ್ಳಲ್ಲ. ನಾವು ಹೊರಗಡೆ ಬಂದಾಗ ಆಲ್ರೆಡಿ ನೋಡಿ ಎಂಟು ಮುಕ್ಕಾಲಾಗಿತ್ತು. ಇವಾಗ ಪ್ರಸಾದ ಕೊಟ್ಟೋಗ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಪ್ರಮೋದ್ ಅವರು ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ರು. ನಾನು ಇದೇನು ನಮ್ಮ ಹಿಂದೆನೇ ಬರ್ತಾ ಇಲ್ವಲ್ಲ ಅಂತ ನೋಡ್ತಾ ಇದ್ದೆ. ಪ್ರಸಾದ ಬಂದು ಬಾತು ಮತ್ತು ಅನ್ನದಲ್ಲಿ ಪಾಯಸ ಏನೋ ಮಾಡಿದರು. ನಾನು ಇದೇನು ಹಿಂಗಿದೆಯಲ್ಲ ಸೀಮೆ ಅಕ್ಕಿನ ಏನು ಅಂದ್ಬಿಟ್ಟು ನೋಡ್ತಾ ಇದ್ದೆ. ಅಂದರೆ ರೈಸಲ್ಲೇ ಮಾಡಿದ್ದಾರೆ, ಸೀಮೆ ಅಕ್ಕಿ ಥರ ಕಾಣ್ತಾ ಇತ್ತು. ನಾನು ಫೋನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ, ಯಾಕಂದರೆ ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಸೊ ಕಮೆಂಟ್ಗಳಿಗೆ ರಿಪ್ಲೈ ಮಾಡ್ತಾ ಇದ್ದೆ. ಇದು ಒಂದು ಮೂಲ ದೇವಸ್ಥಾನ. ಮುಂಚೆ ಇದೇ ಇದೇ ರೀತಿ ಇತ್ತಂತೆ, ನಮ್ಮ ಮಮ್ಮಿ ಹೇಳ್ತಾಯಿದ್ರು ಹೀಗೇನೆ ಇದ್ದಿದ್ದು, ನಾನು ಮನೋಜ್ಗೆ ಮುಡಿ ಕೊಡೋಕೆ ಬಂದಾಗ ಹೀಗೆ ಇದ್ದಿದ್ದು ನೋಡು ಅಂತ. ಬಟ್ ನಾವು ಈ ಥರ ದೇವಸ್ಥಾನ ನೋಡಲಿಲ್ಲ. ಇವಾಗ ಹೆಂಗಿದೆ ಆ ಥರ ದೇವಸ್ಥಾನನೇ ನನಗೆ ಬುದ್ಧಿವಂತವಿಂದ ನೋಡಿರೋದು. ಅಲ್ಲಿಂದ ನಾವು ಯಡಿಯೂರು ಸಿದ್ಧಲಿಂಗೇಶ್ವರಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ಏನೂ ರಶ್ ಇರಲಿಲ್ಲ, ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಮ್ಮ ಮಮ್ಮಿ ನೀನು ಯಾವಾಗಲೂ ಹುಷಾರಿಲ್ಲ ಸುಸ್ತು ಅಂತ ಇರ್ತೀಯ, ಶರೀರನಾದರೂ ತೆಗ್ದಾಕು ಅಂದ್ಬಿಟ್ಟು ಜೋಡಿ ಶರೀರನೇ ಹಾಕಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ತೊಗೊಂಡು ಶರೀರ ತೆಗೆದು ಹಾಕ್ದೆ. ಅಲ್ಲೂ ಅಷ್ಟೇ ಪ್ರಸಾದ ತೊಗೋತೀವಿ ನಾವು. ಅಪ್ಪು ನನಗೆ ಲಾಡು ಬೇಕು ಲಾಡು ಬೇಕು, ನಾನು ಇಲ್ಲೇ ತಿಂತೀನಿ ಅಂದ್ಬಿಟ್ಟು ಅಲ್ಲೇ ತಿಂತಾಯಿದ್ದ. ಅವರೂ ತಿಂತಾಯಿದ್ರು ಪ್ರಸಾದನ ಎಲ್ಲರೂ. ಅಪ್ಪು ನೋಡಿ ಸುಮ್ಮನೆ ಅದೆಲ್ಲ ಆಸೆಗಷ್ಟೇ, ಒಂದು ಸ್ವಲ್ಪ ಹೊತ್ತು ತಿಂತಾನೆ, ಒಂದು ಸ್ವಲ್ಪ ಅಷ್ಟೇ. ಆಮೇಲೆ ನನಗೆ ಬೇಡ ಅಂದ್ಬಿಟ್ಟು ಕೊಟ್ಬಿಡ್ತಾನೆ. ನನ್ನ ವಾಯ್ಸಲ್ಲಿ ವೇರಿಯೇಷನ್ ಇರ್ಬೋದು, ನಿಮ್ಗೆ ಗೊತ್ತಾಗ್ತಾ ಇದೆ, because ಸಿಕ್ಕಾಪಟ್ಟೆ ಟ್ರಾವೆಲ್ ಆಗೋಯ್ತು ನಿನ್ನೆ ಮೊನ್ನೆಯಿಂದ ಎಲ್ಲ. ಆದ್ದರಿಂದ ವಾಯ್ಸು ಸ್ವಲ್ಪ ಮತ್ತೆ ಯಾಕೋ ಎಫೆಕ್ಟ್ ಹೊಡಿತಾ ಇದೆ. ನಾನು ಸರಿಯಾಗಿ ಟಿಫನ್ ಮಾಡಿರಲಿಲ್ಲ, ಪ್ರಸಾದನ ಸ್ವಲ್ಪ ತಿಂದ್ಬಿಟ್ಟು ನಮ್ಮ ಮಮ್ಮಿಗೆ ಕೊಟ್ಬಿಟ್ಟೆ. ಅದರಿಂದ ಸ್ವಲ್ಪ ಸೌತೆಕಾಯಿ ಏನಾದರೂ ತಿನ್ನೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರು ತೊಗೊಡ್ತಾಯಿದ್ರು. ಅಲ್ಲಿಂದ ರೂಮ್ಗೆ ಬಂದ್ವಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೋಗೋಣ ಅಂದ್ಬಿಟ್ಟು. ನಮ್ಮ ಮಮ್ಮಿ ಬೆಳಗ್ಗೆಯಿಂದ ನಾನು ವೀಡಿಯೋ ನೋಡಿರಲಿಲ್ಲ. ನಮ್ಮ ಮನೇಲಿ ಏನು ರೊಟೀನ್ ಅಂದರೆ, ಎದ್ದ ತಕ್ಷಣ ನನ್ನ ವಾಯ್ಸ್ ಕೇಳಬೇಕು, ನಮ್ಮ ಮನೇಲಿ ನನ್ನ ವೀಡಿಯೋನೇ ಓಡ್ತಾ ಇರಬೇಕು. ಇಲ್ಲೂ ಅಷ್ಟೇ, ಮೈಸೂರಲ್ಲೂ ಅಷ್ಟೇ, ನಮ್ಮ ನಮ್ಮ ಮಮ್ಮಿ ಡ್ಯಾಡಿ ಊರಲ್ಲೂ ಅಷ್ಟೇ, ನಮ್ಮ ಉಮ್ಮಿ ಮಾಮ ಅವ್ರ ಮನೇಲೂ ಅಷ್ಟೇ. ಎದ್ದ ತಕ್ಷಣವೇ ನಾನು ವೀಡಿಯೋ ಹಾಕಿ ಬಿಟ್ಬಿಡ್ತಾರೆ. ನನ್ನ ವಾಯ್ಸ್ ಕೇಳ್ತಾ ಇರಬೇಕು ಮನೇಲಿ ಅಷ್ಟೇ. ಅದು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನ್ನ ವಾಯ್ಸ್ ಕೇಳ್ತಾ ಇರಬೇಕು. ನಮ್ಮ ಉಮ್ಮಿ ಮಾಮ ಅಟ್ಲೀಸ್ಟ್ ಫುಲ್ ನೋಡ್ತಾರೆ, ನನ್ನ ವಾಯ್ಸ್ ಕೇಳಲ್ಲ. ಅವ್ರು ಕಂಪ್ಲೀಟಾಗಿ ವೀಡಿಯೋ ಏನು ಕರೆಕ್ಷನ್ ಇದೆ ಏನು ಅಂತ ಕಾಲ್ ಮಾಡಿದಾಗ ಹೇಳ್ತಾರೆ. ಬಟ್ ನಮ್ಮ ಮಮ್ಮಿ ನನ್ನ ನನ್ನ ವಾಯ್ಸ್ ಕೇಳ್ತಾ ಇರಬೇಕು, ನಮ್ಮ ಮಮ್ಮಿ ಡ್ಯಾಡಿ ಆ ಥರ. ಸೊ ಫೈನಲಿ ನಾವು ಮಾರ್ಗೋಡ್ನಲ್ಲಿ ರೀಚ್ ಆದ್ವಿ. ನಾವು ಬಂದ ತಕ್ಷಣ ನಮ್ಮ ಮಮ್ಮಿ ಸಾಂಬಾರು ಮಾಡಿ, ಅನ್ನ ಮಾಡಿ, ಮಜ್ಜಿಗೆ ಎಲ್ಲ ಮಾಡಿ ಊಟಕ್ಕೆ ಹಾಕ್ಕೊಟ್ರು. ಹೊರಗಡೆ ಫುಡ್ಗಿನ್ನ ಮನೆ ಫುಡ್ಡೇ ಎಷ್ಟೋ ಚೆನ್ನಾಗಿದೆ ಅಲ್ವಾ ಅನ್ನಿಸ್ತಿತ್ತು.
ಎಸ್ ಗೈಸ್, ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಮ್ಮ ಮಮ್ಮಿ ಕೈಲಿ ಊಟ ಮಾಡಿಸ್ಕೊಂಡು, ಅಡುಗೆ ಮಾಡಿಸ್ಕೊಂಡು ಊಟ ಮಾಡಿ ಇವಾಗ ನಾವು ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಬೆಳಗ್ಗೆ ಹೋಗ್ಬೋದಿತ್ತು, ಬೆಳಗ್ಗೆ ಕೆಲಸದವ್ರು ಬರ್ತಾರೆ, ಆಮೇಲೆ ಅಪ್ಪು ಸ್ಕೂಲ್ ವ್ಯಾನ್ ಟೈಮಿಂಗ್ಸ್ಗೆ ಹೋಗಬೇಕು, ಆಫೀಸ್ ಇದೆ, ಅದಕ್ಕೆ ಅಷ್ಟೊತ್ತಿಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗಲೇ ಹೊರಡ್ತಾ ಇದ್ದೀವಿ. ನಮ್ಮ ಮಮ್ಮಿ ಹೋಟೆಲಲ್ಲಿ ತಿನ್ನು ತಿನ್ನು ಅಂದರು. ಹೋಟೆಲಲ್ಲಿ ತಿನ್ನು ಅಂದರೆ ಬೇಡ ಅಂದ್ಕೊಂಡು ಬಂದಲ್ಲ ಅಂತ ಬೈತಾಯಿದ್ರು. ನನಗೆ ಏನೋ ಹೋಟೆಲಲ್ಲಿ ತಿನ್ನೋಕೆ ಇಷ್ಟ ಆಗ್ತಾಯಿಲ್ಲ, ಮನೇಲಿ ಒಂದು ಸ್ವಲ್ಪ ಮೊಸರನ್ನ ಕೊಟ್ಟರು ಅಟ್ಲೀಸ್ಟ್ ತಿಂದ್ಬಿಡ್ತೀನಿ. ಹೋಟೆಲ್ದು ಯಾಕೋ ಸೇರ್ತಾ ಇಲ್ಲ, ನೆನ್ನೆ ಹೋಟೆಲ್ ತಿನ್ನಲ್ಲ, ಸೊ ಅದು ಇಂಡೈಜೆಷನ್ ಆಗಿ ಬೆಳಗ್ಗೆ ನಂಗೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಶಕ್ತಿ ಇರಲಿಲ್ಲ, ಆ ಥರ ಒಂಥರ ಆಗಿತ್ತು. ಸೊ ಅದಕ್ಕೆ ಮನೇಲೇ ತಿಂದ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಅಪ್ಪು ಬರಲ್ಲ ಬರಲ್ಲ ಅಂತ ಅಳ್ತಾ ಇದ್ದ. ಕೊನೆಗೆ ಸುತ್ತಾಡ್ಕೊಂಡು ಬರೋಣ ಕೆ ಆರ್ ನಗರ ಹೋಗಿ ಅಂತ ಸುಳ್ಳು ಹೇಳಿ ಕರ್ಕೊಂಡು ಹೋಗ್ತಾ ಇದ್ವಿ.
ಸುತ್ತಾಡಕ್ ಬರ್ತಾನಂತೆ ಕಣೆ.
ನಾವು ರೆಡಿ ಆಗಿದ್ವಿ, ಕಾರೆಲ್ಲ ಸ್ವಲ್ಪ ಧೂಳಾಗಿತ್ತು, ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಟ್ವಿ. ಇವಾಗ ನೋಡಿ ಗೈಸ್, ಅಪ್ಪ ಅಳ್ತಾ ಇದ್ದಾರೆ ನೋಡಿ.
ನಾವು ಇವಾಗ ಕೆ ಆರ್ ನಗರ ಬಂದ್ವಿ.
ಅಳ್ಬಾರ್ದು ಚಿನ್ನಿ.
ಹೊರಡ್ಬೇಕು ಇನ್ನೊಂದು ಅರ್ಧ ಗಂಟೆ.
ಮತ್ತೆ ಮೇಲೆ ಇಲ್ಲಿ ಓಪನ್ ಮಾಡಿಸ್ಕೊ, ಇಲ್ಲಿ ಇಲ್ಲಿ ನಿಂತ್ಕೊ, ಇಲ್ಲಿ ಇಲ್ಲಿ ಬಾ.
ಎಲ್ಲ ಬ್ಯಾಡ್ ಬಾಯ್ ಅಂತ ಕಮೆಂಟ್ ಮಾಡ್ತಾರೆ.
ಅಳ್ಬಾರ್ದು.
ಗೊತ್ತಿಲ್ಲ ಕಣೋ ಅಂದ್ರೆ ಕರೆಕ್ಟಾಗಿ
ಸನ್ ಗ್ಲಾಸ್ ಹಾಕೋ.
ಆಯ್ತು
ಸನ್ ಗ್ಲಾಸ್ ಅಂತ ಯಾಕೋ
ಆಯ್ತು, ಬರ್ತಾವೆ ಬಸ್ಸಲ್ಲಿ.
ಕೇಳ್ತಿ ಫೋನ್ ಮಾಡು, ಏನಿಲ್ಲ ಅವನೇ ಮಾತಾಡ್ತಾನೆ.
ಕನ್ನಡಕ
ರೂಮ್ಗೆನೆ ಗ್ಲಾಸ್ ಹಾಕ್.
ಗೈಸ್, ಅಪ್ಪು ಒಂದಷ್ಟು ತತ್ತ ರಾಧಮ್ಮವ್ರು ಹಿಂದೆ ಬರ್ತಾವ್ರ, ರವಿ ಅಪ್ಪ ಹಿಂದೆ ಬತ್ತೈತಾ ಅಂದ್ಕೊಂಡು ಫೈನಲಿ ಮಲ್ಕೊಂಡ. ಅಲ್ಲಿ ಎಲ್ಲಿ ಮಲಗಿದ್ದು? ನಾವು ಕೆ ಆರ್ ನಗರದಲ್ಲಿ ಮಲಗಿದ್ದು. ಇನ್ನೂ ಎದ್ದಿಲ್ಲ. ಆಲ್ರೆಡಿ ಮನೆ ಹತ್ರ ಇದ್ದೀವಿ ನಾವು. ನಾನು ಅಪ್ಪು ಸ್ಪೆಕ್ಸ್ ಹಾಕಿದ್ದೀವಿ ಅಂದ್ಬಿಟ್ಟು ಕಾಪಿ ಮಾಡ್ತೀವಿ, ಕಾಪಿ ಪ್ರಮೋದಿಸ್ಗೆ. ಅಪ್ಪು ಊರಲ್ಲಿ ಮಲಗಿದವನು ಊಟಕ್ಕೂ ಎದ್ದೋಳಿಲ್ಲ, ಹಂಗೆ ಮಲಗಿದ್ದಾನೆ. ಸೊ ನನಗೂ ವಿಡಿಯೋ ಎಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿಬಿಟ್ಟು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.